ನೇ ನಿಂಗತ್ತೆ, ಯಾಕನೇ ಜ್ಞಾನ ಇಲ್ವಣ ನಿನಗೆ? ನಾನು ನೋಡ್ಸಕ್ಕೆ ಆ ಮಂತ್ರವಾದಿ ಕರ್ಸಿಯಾ? ಆ ನೀನು ನೋಡ್ಕೊ, ನಿನಗೆ ಹೆಂಗೆ ಮಾಡ್ತೀನಿ ಅಂದ್ಬಿಟ್ಟು ನಿನ್ನ ಮಗಳನ್ನ ನಾನು ಜೀವಂತವಾಗಿ ಬಿಡಕ್ಕಿಲ್ಲ ಕಣ್ಣ. ನಿನ್ನ ನೋಡ್ಕಣೆ, ನನ್ನ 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 ಎಸೋದಿನವೇ ದೂರ ಮಾಡಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಕಣ್ಣೆ. ಅಲ್ಲ, ಮಂತ್ರವಾದಿ ಕರ್ಸಿ, ಮಂತ್ರವಾದಿಯ ನಾನು ನೋಡ್ಸಕ್ಕೆ? ನೀನೇ ಒಳ್ಳೆ ನನ್ನ ಎಸೋದಿನ ದೂರ ಮಾಡಕ್ಕೆ. ಬದುಕಿದಾಗ ಜೊತೆಲಿರಕ್ಕೆ ಬಿಡ್ನಿಲ್ಲ ನೀನು. ಈಗಲೂ ಲೋ ನನ್ನ ಆಟ್ಕಳ್ನೆ, ನಿನ್ನ ಮಕ್ ಬೆಂಕಿ ಇಕ್ಕ, ನಿನಗೆ ಬರ್ಬಾರ್ ಬಂದೋಗ, ನಿನ್ನ ಹ್ಯಾಕ್ ಕುಟ್ಟೋಗ ಮುಂಡೆ ಮಗನೇ. ನಿಮ್ಮ ಅವನು ನಿಮ್ಮ ಅಪ್ಪನವೇ ಅದೆಲ್ಲ ಹೋದಾಗ ವರ್ಷ ಇಕ್ಕದ್ನಲ್ಲ ಊಟವ ನನಗೆ ಎತ್ ಬೇಡವಲ್ಲ. ನಾನು ಏನ್ಲ, ನಾನು ಯಾವಾಗಲ ಗೊತ್ತು ನನಗೆ, ಏನ್ಲ ಗೊತ್ತು. ನನ್ನ ಮಗಳ ಮೇಲೆ ಇಲ್ದೋದ್ ಮಾತಾಡ್ತೀಯಲ್ಲ ನೀನು. ಅಲ್ಲ, ಗಂಡೋಗ್ ಅರ್ತಿ ಬಾಳ್ ಮುರಿಯಕ್ಕೆ ನಿಂತಿದ್ದಿಲ್ಲ ನನ್ನ ಹಾಟ್ಕಳ್ನೆ. ಏ ನಿನ್ನ ಮಕ್ ಬೆಂಕಿ ಇಕ್ಕ, ನೀನು ಬರ್ಬಾರ್ ಬಂದು ಹೋಯ್ತದಕ್ಕೆಲ್ಲ ಗ್ಯಾರಂಟಿ. ನೀನು ಯಾಕೆ ಹೋಯ್ತೀಯ ನೀನು? ಯಾಕೆ ಹೋಯ್ತೀಯ ಕಲ ನನ್ನ ಹಾಟ್ಕಳ್ನೆ? ಲೋ ಲೋಪ ನನ್ನ ಮಗನೇ, ನೀನು ಬಾಯಲ್ಲಿ ಮಣ್ಣು ಸುರಿಯೋ. ಯಾಕೋ ಮುಂಡೆ ಮಗನೇ ಗಾಡಿಯೇ, ಯಾಕೆ ಹಿಂಗೆ ಗಾಡಿಯೇ ನೀನು? ಏಯ್ ನಿಂಗತ್ತೆ, ಜಾಸ್ತಿ ಮಾತಾಡ್ಬೇಡ. ನಾನು ಏನೋ ಎಸದಿ ಮೇಲೆ ಆಸೆಗೆ ಬಂದೀನಿ, ನಿನ್ನ ಕರ್ಕೊಂಡು ಹೋಗ್ಬೇಕಾಯ್ತು ಜೊತೆಲಿ. ಹೇಳ್ತಾನೆ ಕೇಳ್ಕೊಬಿಡು. ಸುದ್ದಿಗೆ ಬಂದಿಲ್ಲ ನನ್ನ ಹಾಟ್ಕಳ್ನೆ. ಬಾಲ ನೋಡ್ತೀನಿ, ಕತ್ಲು ಪಟ್ಟಿ ಹೊಡಿತೀನಿ. ನನ್ನ ಮಗಳ ಆಗದ ಹೋಗಿದ್ರೆ ಇದಕ್ಕೆ ಇಟ್ಟೊಂದೊಣೆ ತಗೊಂಡು ಬಿಡ್ದಾಕನು. ನನ್ನ ಮಗಳು ನೋವು ತಿಂತಾಳಲ್ಲ ಅಂತ ಬಾಯಿ ಮುಚ್ಕೊಂಡು ಸುಮ್ಮನೆ. ನನ್ನ ಮಗಳು ಅಂತ ಹೇಳೋದು ನಂಗೆ ಗೊತ್ತಿಲ್ವಲ್ಲ. ಕಂಡವ್ರಂಗ್ಲ ಅವ್ರ ಇವ್ರಂಗ್ಲ ನನ್ನ ಮಗಳು. ಲೋ, ಅವ್ರ ಇವ್ರಂಗೆ ಚೆಂಗ್ಲೆತ್ಕೊಂಡು ನಿಂತಿದ್ದಾಳ ನನ್ನ ಮಗಳು. ನನ್ನ ಮಗಳು ಎಷ್ಟು ಚೆನ್ನಾಗಿದ್ಲಲ್ಲ. ನನ್ನ ಮಗಳು ಅವ್ರ ಅಣ್ಣನ ಮದುವೆಗೂ ಬರ್ನಿಲ್ಲ. ಹ್ಞೂ, ಅವ್ರ ಅಣ್ಣನ ಮದುವೆಗೂ ಬರ್ನಿಲ್ಲ, ಗಂಡಕ್ಲಿರ್ತವೆ ಅಂದ್ಬಿಟ್ಟು. ಅಂಥದ್ರಲ್ಲಿ ಹಿಂಗೆ ಮಾತಾಡ್ತೀಯಲ್ಲ ನೀನು, ಇಲ್ದೋದೆಲ್ಲ ನನ್ನ ಮಗಳ ಮೇಲೆ. ಎಲ್ಲೋಪ ನನ್ನ ಮಗನೇ, ಎಲ್ಲೋಪ ಗುಡ್ಸಟ. ಅತ್ತೆ ಸುಮ್ ಕುತ್ಕತೆ. ಯಸೋದಿನ ಹೇಳೋಳೆ ನಮ್ಮ ಅವನಿಗೂ ಗೊತ್ತು ಅಂತ. ನನಗೆ ಸುಳ್ಳು ಹೇಳಿಯ ನೀನು? ಓ ಏನಾರೇ ಅಲ್ಲಿ ಕಣತೆ, ನನಗೆ ಆಸೆ ಆಗದೆ ನನ್ನ ಯಸೋದಿ ಮೇಲೆ. ಅದಕ್ಕೆ ನಾನು ಕರ್ಕೊಂಡು ಹೋಗಕ್ಕೆ ಬಂದೀನಿ, ಕರ್ಕೊಂಡು ಹೋಗೇ ಹೋಗ್ತೀನಿ. ಇದನ್ನ ಯಾರಿಂದನೂ ತಪ್ಸಕ್ಕಾಗಿಲ್ಲ. ಯಾಕ್ಲ ಯಾಕೆ ಅಂತ ಏನು ನಿನ್ನ ಋಣ ತಿಂದಿದ್ದವ? ಇಂದ್ಲು ಮುಂದ್ಲು ನಿನ್ನ ಋಣ ತಿಂದಿದ್ದೇವಲ್ಲ ನಾವು. ಯಾಕ್ಲ ಯಾಕ್ಲ ಹಿಂಗೆಲ್ಲ ಬೊಗಳಿಯ ನೀನು? ನಾಚ್ಕೈಕಿಲ್ಲ ನಿನ್ಗೆ ಹಿಂಗೆಲ್ಲ ಮಾತಾಡಕ್ಕೆ? ನಾಚ್ಕೈಕಿಲ್ವ? ತೊಡಗಲ್ಲ ನಿನಗೆ? ಏ ತೊಡಗಲ್ಲ, ಏನೋ ಕೇಳಿ ಬಂದಿರೋದು ನಿನಗೆ? ನನ್ನ ಮಗಳು ಎಲ್ಲ ನಿನ್ನ ಋಣ ತಿಂದಲ್ಲ ಇಂದು ಮುಂದಲು. ನನ್ನ ಮಗಳ ಮೇಲೆ ಇಲ್ದೋದು ಮಾತಾಡಕ್ಕಲ್ಲ ನೀನು. ಒಳ್ಳೇದಾಕಿಲ್ಲ ಕಲ, ಸತ್ತಿದ್ದ ದಯ್ಯಾಗಿದ್ದಿ ಅಂತ ಪಿಚಾಚಿಯಾಗಿ ಸುತ್ತು ಬಿಟ್ಟಿಕನ ನನ್ನ ಮಗನೇ. ಬಾಡ ಇಲ್ಲಿ, ಬಾಡೆ ಬಾಡೆ, ಕೇಳಲ್ಲ ಬಾಡೆ. ನೀನು ಯಾಕೆ ಹಿಂಗೆ ಅಂಬ್ರಕಡಿ ಎತ್ತಗೆ? ಅಯ್ಯೋ ತೊಡಗಾಲಿಕಂತ ಹಾಕತ್ತಾಗೆ ಏನು ಮಾತಾಡಕ್ ಬಿಟ್ಟಾಳ. ಅಯ್ಯೋ ಬನ್ನಿ ಬಿಕ್ತೆಮ್ಮ, ಬನ್ನಿ ನೀವು ಇತ್ತಾಗಿ. ಇಲ್ಲಕ್ಕ ಸುಮ್ಕಿರಿ ಇವತ್ತು. ಇಲ್ಲ ಇವ್ನು ಇರ್ಬೇಕಿಲ್ಲ ನಾನು ಇರಬೇಕು. ಇವತ್ತೊಂದು ತೀರ್ಮಾನ ಆಗ್ಲೇಬೇಕು. ನನ್ನ ಮಗಳ ಮುಂದೆ ನನ್ನ ಮಗಳ ಮೇಲೆ ಕಳಂಕ ತಂದು ಮುಡ್ತಾ ಕುಂತವನಲ್ಲ, ಅವ್ಳ ಗಂಡೆ ನನಕ್ಕಿಲ್ಲ ಬಿಕ್ಕೆಮ್ಮ, ಅವ್ಳ ಗಂಡೆ ನನಕ್ಕಿಲ್ಲ. ನನ್ನ ಮಗಳು ಅವ್ರು ಇವ್ರಂಗ ಚೆಂಗ್ಲತ್ಕೊಂಡು ನಿಂತಿಲ್ಲ. ನನ್ನ ಮಗಳು ಮನೆಯಿಂದ ಈಚೆಗೆ ಬತ್ತಿತ್ತಿಲ್ಲ. ಈ ನನ್ನ ಮಗ ಏನು ಹೇಳ್ಬೇಕು ನನ್ನ ಮಗಳ ಬಗ್ಗೆ? ನನ್ನ ಮಗಳು ಆರ್ಕ್ ಓದ್ದಾಳಲ್ಲ, ಮೂರಿಗೆ ಬಂದೋಳಲ್ಲ. ನನ್ನ ಮಗಳನ್ನ ಅನ್ಯಾಯವಾಗಿ ಮಾತಾಡಿದ್ರೆ ಉದ್ಧಾರ ಆಯ್ಕಿಲ್ಲ. ಏನು ಅವ್ರ ಇವ್ರಂಗ ಅನ್ಕೊಬಿಟ್ಟಿರ್ಬೇಕು ನನ್ನ ಮಗಳನ್ನ. ಏಯ್ ಸುಮ್ಮನೆ ಕೂತ್ಕೊಬಿಡು ಅತ್ತೆ. ನೋಡತ್ತೆ, ಗೌರವ ಕೊಟ್ಟು ಮಾತಾಡ್ತೇನೆ ಅತ್ತೆ ಅತ್ತೆ ಅಂತವ. ನಾನು ಮಾತ್ರವ ನಿನ್ನೂ ಕರ್ಕೊಂಡಾಯ್ತೀನಿ ಜೊತೆಲಿ, ಗೊತ್ತಾ? ಕರ್ಕೊಬರ ನೋಡ್ತೀನಿ, ಅದು ಹೆಂಗೆ ಕರ್ಕೊ ಹೋದಿಯೇ? ಕರ್ಕೊ ಹೋಗೋ, ನಾನು ಆಟ್ಕೊಂಡು ತತ್ತೀನಿ ತಡ್ಲ, ಬರಲ್ಲ ನಿನಗೆ, ಬರ್ಲಾದೆ ಬಿಡ್ತೀನಿ ತಡ್ನಾಕ ನಿನಗೆ. ಅದಕ್ಲ ಇನ್ನೂರಿದ್ದಾಗ ಬರೀಲ್ಲ ನೀನು ತಾಕತ್ತಿರೋನಾದ್ರೆ ನೀನು. ಅದಕ್ಲ ಅವ್ರು ಹೋದ್ಮೇಲೆ ಬಂದಿದ್ದು ಕಳ್ಳನ ಮಗ ನಂಗೆ, ಕಳ್ಳನ ಮಗ ಅಲ್ಲಕರ. ನಾನು ಹಾಟ್ಕಳ್ನೆ ಒಂದು ವರ್ಷ ಇವನ್ನ ಕಿಕ್ಕದ್ನಲ್ಲ ಊಟ ನನ್ನ ಮನೇಲಿ. ನಾಚ್ಕಾಯ್ಕೊಲ್ಲ ನಿನ್ನ ಜನ್ಮಕ್ಕೆ, ನಾಚ್ಕಾಯ್ಕಿಲ್ವಾ? ಏಯ್, ನಿಂದು ಯಾಕೋ ಭಾಳ ಹೆಚ್ಚಾಗೋಯ್ತು ಕಣೆ ನಿಂಗೆ. ಅತ್ತೆ ಅಂತ ಗೌರವ ಕೊಡ್ತಾನಲ್ಲ ಅದಕ್ಕೆ ನಿಂಗೆ. ನನ್ನ ಹಾಟ್ಕಣ್ಣೆ, ನನ್ನೇ ನಿಂಗೆ ಅಂತ ಹೆಸರು ಕರ್ದಿಲ್ಲ ನೀನು. ಏ ಗುಲಾಮ್ ನನ್ನ ಮಗನೇ, ನಿಮ್ಮ ಅವ್ವ ಅಪ್ಪ ಇಟ್ಟಾಕ್ತಾನೆ ಅತ್ತೆ ಕಲೆ ಮನೆ ಬಿಟ್ಟು ಓಡಿಸಿದ್ ನಿನ್ನ. ನಿನ್ನ ಬುದ್ಧಿ ನೋಡಿ ಸತ್ತ ಮೇಲಾರೆ ಹೋಗಿ ಸಾಕಕ್ಕೆ ಸರ್ಕೊಳ್ಳೋ ಮೂದೇವಿ, ಈಗ ಯಾಕೆ ತಿರ್ತೀವಿ ನೀನು? ಆ ಲೋಪ ನನ್ನ ಮಗನೇ, ನೀನು ಯಾವ್ಯಾವಕ್ಕೂ ಸತ್ತೋಗ್ಬಿಟ್ಟು ನನ್ನ ಮಗಳ ಮೇಲೆ ಯಾಕೆ ದೂರ್ತಾ ನೀನು? ಗಂಡೊಳಗೆ ಅತ್ತೆ ಭಾಳ ಹಾಳು ಮಾಡ್ತಿದ್ದಿಲ್ಲ ನನ್ನ ಹಾಟ್ಕಣ್ಣೆ, ಉದ್ಧಾರ ಆದಿಲ್ಲ ನೀನು. ಲೋ, ಉದ್ಧಾರ ಆಗ ಬುದ್ಧಿ ಕಲ್ತಿದ್ಯಾ ನೀನು? ಬಾಯಿ ಮುನಾಕ ನೀನ, ನೀನು ತಿಥಿ ಮಾಡೋಗ ಇಳಿಸ್ತೀನಿ ನಿನಗೆ ಮುರ್ವದಿಯ. ಅದು ಯಾವ ಸತ್ಯ ಬೊಗಳ ನೀನು ಹೇಳ, ಅದು ಯಾವಾಗಲ ನನ್ನ ಮಗಳು ತಕೊಂಡಿದ್ದೆ ನೀನು? ಆ ಮಾತಾಡಿಲ್ಲ ಲೋ, ದೈಗಳು ಸುಳ್ಳು ಹೇಳ್ತವೆ ಅಂತ ನಾನು ಅನ್ಕೊಂಡಿದ್ದಿಲ್ಲ ಕಲ. ನರ್ಮಾನೂರು ಸುಳ್ಳು ಹೇಳ್ತಾರೆ ಅಂತ ಗೊತ್ತಿತ್ತು, ದೈಗಳು ಸುಳ್ಳು ಹೇಳ್ತವೆ ಅಂತ ನಂಗೆ ಗೊತ್ತಿತ್ತಿಲ್ಲ. ಇಂಥ ಕಿತ್ತೋದ ದಯ್ಯಗಳು ಅವೆ ಅಂತ ನಂಗೆ ಗೊತ್ತಿತ್ತಿಲ್ಲ. ಹೋಗೋ ತೊಡಗಲ್ಲ ನನ್ನ ಮಗನೇ, ಹೋಗು ಮಾನ್ಗೆಟ್ ನನ್ನ ಮಗನೇ. ಏಯ್ ಅತ್ತೆ, ನಿಂದು ಯಾಕೋ ಜಾಸ್ತಿ ಆಗೋಯ್ತು ಕಲೆ ಅತ್ತೆ, ನಿನ್ನಂತ ನಾನು ಸುಮ್ಮನೆ ಬಿಡಕ್ಕಿಲ್ಲ ಕಲೆ. ಅಯ್ಯೋ, ಇದಕ್ಕೆ ಹಿಂಗೆ ಮ್ಯಾಟ್ರೆ ಎತ್ತ ತಗೋತಿದ್ದದು ಇಟ್ಕೊಂಡು. ಅಲ್ಲ ಯಾಕೆ ಮಗ, ಯಾಕೆ ಹಂಗಾಡ್ತಾ ಇದೀ ನೀನು? ಆ ಯಾಕೆ ಹಿಂಗಾಡ್ತಾ ಇದೀ ಅಂತ ಚಂದ ಹಿಂಗೆ ಆಡ್ತಿದ್ಯಲ್ಲ ನೀನು? ಓ ಪರವಾಗಿಲ್ಲ, ನೀನು ಸುಮಾರು ಬುದ್ಧಿ ಕಲ್ತಿದ್ದಿ ಕಂದ್ಬಿಡು. ಇಲ್ಲ, ನಾನು ಬಿಡಕ್ಕಿಲ್ಲ ನಾನು. ಇವಳನ್ನ ಮೊದಲು ನಿಂಗತ್ತೆ ಕರ್ಕೊಂಡು ಹೋಗ್ತೀನಿ ನಾನು. ನಿಂಗೆ ನಾನು ಬಿಡಕ್ಕಿಲ್ಲ ನಾನು. ನಾನು ಹಾಕಳ್ಳೆ ನಿನ್ನ ಮನೆ ಬಿದ್ದೋಗ ನೋಡು, ಈಗ ನಿಗುರ್ಸ್ಬಿಡ್ತೀನಿ ಜಾಸ್ತಿ ಮಾತಾಡಿದ್ರೆ. ಅಲಕನ್ ಮಗ, ಇದೇ ನಿಂಗೆ ಬುದ್ಧಿ ಕಲ್ತಿದ್ ಶೇಖರ ನೀನು? ಆ ಏನು ನಿಂಗೆ ಭಾಳ ಬುದ್ಧಿ ಕಲ್ತಿದ್ಯಲ್ಲ ನೀನು? ಸರಿ, ನಿನ್ ಬುದ್ಧಿ ಕಲ್ತಿರೋದು ನೀನು, ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು ಅಂತ? ಅದೇ ನಿಂಗೆ ಗೊತ್ತಾಕಿಲ್ಲ, ಸುಮ್ಕಿರು ನೀನು, ನೀನು ಸುಮ್ಕಿರ್ ಬಿಡತ್ತೆ ನೀನು. ನನ್ನೇ ಕಿಲ್ ತಂದು ಕುಣ್ಸಿದಿರಿ. ನಾನು ಅಲ್ಲಿ ಮನ್ಗಿದ್ನಲ್ಲಿ ಇಲ್ಲೇ ತಂದು ಕುಣಿಸ್ತವ್ರು, ನಂಗೆ ಸುಸ್ತಾಯ್ತದೆ. ಅವ ಈ ದೊಡವ ಯಾಕೆ ದೊಡವ ಇಲ್ಲೇ ಕವ ಕುಣ್ಸಿದೆ? ಯಾಕೆ ಹಿಂಗೆ ತಂದು ತಂದು ಎಲ್ಲೆಲ್ಲ ಕುಣಿಸ್ತೀರಲ್ಲ ನೀವು? ಅಲ್ಲ ಕಣ್ಣೆ, ಶೇಖರ ನಿನ್ನ ಮೈ ಮೇಲೆ ಬಂದ್ಬಿಟ್ಟು ಏನೇನು ಹೇಳ್ತಾನಲ್ಲ ಯಾಕನೆ? ಬಿಕ್ಕೇನ ಸುಮ್ಮನಿರಿ ನೀವು. ಅಲ್ಲ ಕಣ್ಣೆ, ಶೇಖರಗೂ ನಿನಗೂ ಏನೇ ಸಂಬಂಧ? ಓಣೆ ಒಳಕ್ಕೆ ನೀನು, ಓಣೆ ಬಾಯಿ ಮುಚ್ಕೊಂಡು ನೀನು ಒಳಕ್ಕೆ ಹೋಗು. ಇಲ್ಲ ಕಣಕ, ನಾನು ಕೇಳ್ಬೇಕು, ನಾನು ಮುಂದ್ಗಡೆ ಕೇಳ್ಬೇಕು ನಾನು. ನೀನು ಕೇಳ್ಬೇಕು ತಾನೇ, ತೆಪ್ಪಗೆ ಬಾಯಿ ಮುಚ್ಕೊಂಡು ಕೂತ್ಕೋ, ಉಸ್ರ ಬಿಡ್ಬೇಡ ನೀನು ಅಂತೇಳಿ ಆಗಿರೋದಕ್ಕೆ ನೀನು 500ನೇ ಹೋಗಂಗೆ ಮಾಡ್ಬಿಟ್ಟೆ ನೀನು. ಅವ್ರು ಕೇಳಿ ಬಾಯಿ ಬಿಡಿಸ್ತಿತ್ತಿಲ್ವಾ? ಏನು ನೀನೇ ಸರಿ ಬಾಯಿ ಕಲ್ತಿರೋದು ನೀನು? ಕುತ್ಕೊಂಡೆ ಬಾಯಿ ಮುಚ್ಕೊಂಡು. ಓ, ಈಗ ನಿನ್ನ ಸಮಸ್ಯೆ ಬಗೆಹರಿದ್ಬಿಟ್ಟು ಅವಳು ಹುಷಾರಾಗಬೇಕು, ನೀನು ಜಗಳಕ್ಕೆ ಬೀಳ್ಬೇಕು ನೀನು. ಯಾವ್ದನ್ನೇ ಮುಖ್ಯ ಈಗ? ನಾನು ಹೇಳ್ದಾಗ ಕೇಳಿ ಕೇಳಕ್ಕಿಲ್ವ ಹೇಳೀಗ? ಕೇಳ್ತೀನಿ ಕತೆ ಹೇಳ್ನ್ಯಾಕ ಕೇಳಕ್ಕಿಲ್ಲ ಅಂದ ನಾನು. ಮತ್ತೆ ಬಾಯಿ ಮುಚ್ಕೊಂಡು ಹೇಳ್ದಷ್ಟ ಕೇಳು, ಜಾಸ್ತಿ ಮಾತಾಡ್ಬೇಡ ನೀನು. ಆಯ್ತು ಹೇಳು, ಅದೇನು ಕೇಳ್ತೀನಿ. ಕುತ್ಕೋಗಲ್ಲಿ ತೆಪ್ಪು ಕುತ್ಕೋಗು. ದೊಡವ ಏನು ದೊಡವ, ಓ ಏನೇನೇ ಹೇಳ್ತದಲ್ಲ ಮಗ. ಇದು ಶೇಖರ ಮೈ ಮೇಲೆ ಬಂದ್ಬಿಟ್ಟು ನಿನ್ಗೂ ಅವನಿಗೂ ಸಂಬಂಧ ಇತ್ತು, ಮಗ ಇತ್ತು ಅಂತ ಏನೇನೋ ಹೇಳ್ತಾನಲ್ಲವ. ಎಲ್ತರದ ಮಗುವ ನಮ್ಮ ಕಣ್ ಮೊಟ್ಟಿಗೆ ಎಲ್ಲಿತ್ತು ಮಗ? ಏನು ಮಗ ಹಿಂಗೆಲ್ಲ ಮಾತಾಡ್ತಾ ಕೂತದಲ್ಲ ದಯ್ಯ, ದಯ್ಯಗಳು ಇಲ್ದವು ಸುಳ್ಳು ಹೇಳವ? ಹಾಂ, ನೀ ಏನಂತ ಹೇಳು ನೀನು.
ನನ್ನ ಏನು ಇಲ್ಲ ಕಂದೊಡವ, ಇದೇನು ದೊಡವ, ನನ್ನ ಮೇಲೆ ನಂಬಿಕೆ ಇಲ್ವ ನಿನಗೆ? ಇದೇನು ಹಿಂಗಂತ ಇದೀ ನೀನು? ಜಯತೆ, ನೀವು ಯಾವಾಗ ಬಂದ್ರಿ? ನಾನು ಈಗ ತಾನೇ ಬಂದೆ ಕಣವ, ಈಗ ತಾನೇ ಬಂದೆ. ನೋಡೆ ಸದಿ, ನಾವೇನು ನಾವು ಹೆಣ್ಮಕ್ಳು ಇರ್ತೀವಿ, ಒಳ್ಳೇದು ಕೆಟ್ಟದು ಎಲ್ಲ ತಾವು ಇರ್ತದೆ. ಅದಕ್ಕೆಲ್ಲವ ಬೇಜಾರು ಮಾಡ್ಕೊಬೇಡ. ನಮ್ಮ ಅತ್ತೆ ಅವಳಲ್ಲ, ಹೆಂಗೆ ಹೇಳನೆ ಅಂತ ಅನ್ಕೋಬೇಡವ್ವ. ನಾನು ಹೆಣ್ಣೆತ್ತೀವಿ, ಹಾಂ, ಒಂದಲ್ಲ ಅಂತ ಎರಡು ಹೆಣ್ಮಕ್ಳು ಎತ್ತೀವಿ. ನೀನು ಹೇಳು, ನೀನು ಧೈರ್ಯವಾಗಿ ಮಾತಾಡು. ನೀನು ಸಮಸ್ಯೆ ಬಗೆಹರಿಬೇಕು ಅಂದರೆ ನೀನು ಮಾತಾಡಲೇಬೇಕು, ಇಲ್ಲಾಂದ್ರೆ ಸರ್ ಬರೋಕಿಲ್ಲ. ಮಾತಾಡವ, ಬಾಯ್ ಬಿಟ್ಟು ಮಾತಾಡಿದ್ರೆ ಗೊತ್ತಾಗೋದು ಕತೆ, ಇಲ್ಲಾಂದ್ರೆ ಹೆಂಗದದು? ಅದು ಅದು
ಏನು ಅದು ಇದು ನೀನೆ? ಏನೇ ನೀನು ಅಂತೇಳ ನೀನು, ಅಂತೇಳ ನೀನು? ಅದು ಇದು ಅಂತ ಮೆತ್ತದಾಗ ಹೇಳ್ತಾ ಕೂತಿದ್ದೀನಿ ನೀನು. ದೊಡ್ಡಗಲ್ ಬಾಲ್ ಮುನ್ನಾಕ ದರ್ದ್ರ ಮುಂಡೆ, ನಿನ್ನಿಂದ ನನ್ನ ಮಾನ ಮರೋದಿಲ್ಲ ಹೋಯ್ತಾ ಕೂತದಲ್ಲಿ. ಸರಿ ಬೀಗ್ತಿ ಮುಂದ್ಗಡೆ ಏನು ಇಲ್ಲ ಅಂತ ಹೇಳ ನೀನು. ನನಗೆ ಗೊತ್ತಿಲ್ಲ ನಿನ್ನ ಬಗ್ಗೆ. ಮನೆ ಒಳಗೆ ನಿಂದ ಈಚೆ ಬರ್ತಿಲ್ವಲ್ಲ ನೀನು? ಬಾಯ ಮಿಗ ಕುತ್ಕೊಂಡು ಇದಕ್ಕೆ ನಂಗಡಿ ನೀನು ಬಾಯ ನಾನು ಅವ್ಳು ಮಾತಾಡ್ಸ್ತಾ ಇಲ್ವಾ? ಈಗ ಸಮಸ್ಯೆ ಬಗೆಹರಿಬೇಕು ನಿನಗೆ, ನೀನು ಹೆಚ್ಚು ಅನ್ನೋದು ತೋರಿಸ್ಕೋಬೇಕು. ಅದನ್ನ ಈಗ ಮೊದಲು ಸಮಸ್ಯೆ ಬಗೆಹರಿಲಿ ಅಂತಾನೆ ಕನಕ ಹೇಳ್ತಿರೋದು ನಾನು, ಬಗೆಹರಿಬೇಡ್ದು ಅಂತ ಹೇಳ್ತಾ ಇದ್ದಾನೆ ನಾನು. ಮತ್ತೆ ಬಾಯ ಮಿಗ ಕುತ್ಕೋ, ಇಲ್ಲ ನಾನು ಬಾಯಿ ಬಿಡ್ಸ್ತೇನೆ ಅಲ್ವಾ? ಯಾಕೆ ಹಿಂಗಾಡ್ತಾ ಇದೀನಿ ನೀನು? ಯಾಕಮ್ಮ ಹಿಂಗಾಡ್ತಾ ಇದೀನಿ ನೀನು? ಬಾಯಿ ಮುಚ್ಚ ಕುತ್ಕೊಳ್ಳೆ ನೀನು, ಜಾಸ್ತಿ ಮಾತಾಡಬೇಡ ನೀನು. ಸರಿ ಆಯ್ತು, ಅದೇನು ಮಾತಾಡ್ರವ, ನಾನು ಏನು ಉಸಿರು ಬಿಡಕ್ಕಿಲ್ಲ ಕತೆ. ಹೇಳವ, ಏನು ಏನು ಮಗ, ಏನಾಯ್ತು ನೋಡು. ಬಾಯಿ ಮುಚ್ಕೊಂಡಿರೋದು ಒಳ್ಳೇದಲ್ಲ. ಈಗ ವಿಷಯ ನಾನು ಹೇಳಿದ್ರೆ ಅದಕ್ಕೆ ಏನು ಪರಿಹಾರ ಹುಡ್ಕೊಂಡು ನಾವು ಸರಿ ಮಾಡ್ಬೋದು, ಇಲ್ಲ ಅಂದರೆ ಭಾಳ ತೊಂದರೆ ಆಯ್ತದೆ. ಹೇಳು ಮಗಳೇ, ಹೇಳು. ನೀನು ಏನು ತಪ್ಪು ಮಾಡಿದ್ರು ಏನು ನಾವೇನು ಇದು ಮಾಡೋಕ್ಕಿಲ್ಲ. ತಪ್ಪು ಮಾಡಿದ್ಯೋ ಸರಿ ಮಾಡಿದ್ಯೋ ಅದು ಹೇಳಿದ್ಮೇಲೆ ಗೊತ್ತಾಯ್ತದೆ. ಹೇಳು ಹೇಳು, ಏನಾಗಿತ್ತು ಸಮಸ್ಯೆ ನಾನು ಹೇಳು. ನೀನು ಹೇಳ್ದಾಗಲೇ ಎಲ್ಲ ಸರಿಯಾಕಾಗೋದು, ಸಮಸ್ಯೆ ಬಗೆಹರ್ಸಕ್ಕಾಗೋದು ಅಲ್ವಾ? ಬಾಯ್ ಬಿಟ್ಟು ಮಾತಾಡು.
ದೊಡವ, ಅದು ಅದು
ಗಂಟೆಗೆ ಏನು ಸಿಗಿಸ್ಕೊಂಡಿದ್ದಿ? ಅದು ಇದು ಅಂತಿದೆಯಲ್ಲ, ಬಾಯ್ ಬಿಟ್ಟು ಮಾತಾಡ್ನೆ ಬೊಗಳ್ನೆ. ಮಳ್ಳಿ ಹಂಗೆ ಮಾತಾಡ್ಬೇಡ ನೀನು, ಮಳ್ಳಿ ಮಳ್ಳಿ ಹಂಗೆ ಆಡ್ಬೇಡ. ಮರ್ವಾದಿಂದ ಅದೇನು ಬಾಯ್ ಬಿಟ್ಟು ಬೊಗಳು.
ಹೇಳಕ್ಕಾರ ಬಿಡಿ ನೀವು, ನೀವೇ ನಿಂಗೆ ಮಾತಾಡಿರಿ, ಎಲ್ಲಿ ಸುಮ್ಕಿರಿ ನೀವೇ. ಬರೀ ನಿಮ್ದೇ ಮಾತಾಗೋಯ್ತಲ್ಲ, ಹೆಣ್ಣು ಮಾತಾಡಕ್ಕಾರ ಬಿಡ್ತಾ ಇದ್ದೀರಾ ನೀವು? ಸುಮ್ಮನೆ ಕುತ್ಕೊಳ್ಳಿ, ಮಾತಾಡ್ತದೆ ಹೆಣ್ಣು, ಹೇಳ್ತದೆ. ಹೇಳವ ಎಸದಿ, ಹೇಳೋದೇನು? ಅದು ಅದು
ಯಶೋಧ ಪ್ರೇಮ ಕಥನ ಮುಂದುವರಿಯುವುದು. ಯಶೋಧ ಲವ್ ಸ್ಟೋರಿ ಫ್ಲ್ಯಾಶ್ಬ್ಯಾಕ್ ಮುಂದುವರಿಯುವುದು.